ಅದ್ರ ಜೊತೆಗೆ ಯುವ ನಿಧಿ ಕಾರ್ಯಕ್ರಮನ ಜಾರಿ ಕೊಟ್ಟಿದ್ದೀವಿ. ನಾವು ನುಡಿದಂತೆ ನಡೆದು ನರೇಂದ್ರ ಮೋದಿ ಅವರು ಹತ್ತು ವರ್ಷ ಇದ್ರು, ನುಡಿದಂತೆ ನಡೆದಿದ್ದಾರ? ಆ? ಬೆಲೆ ಎಲ್ಲ ಕಡಿಮೆ, ಬೆಲೆ ಕಡಿಮೆ, ಎಲ್ಲ ಪದಾರ್ಥಗಳ ಆಹಾರ ಪದಾರ್ಥಗಳ ಬೆಲೆಗಳನ್ನ ಕಡಿಮೆ ಮಾಡ್ತೀನಿ ಅಂತಂದ್ರು. ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ? ಡೀಸೆಲ್ ಬೆಲೆ ಕಡಿಮೆ ಆಯ್ತಾ? ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಯ್ತಾ? ಗೊಬ್ಬರದ ಬೆಲೆ ಕಡಿಮೆ ಆಯ್ತಾ? ಅಕ್ಕಿ ಅಕ್ಕಿ ಗೋಧಿ ರಾಗಿ ಬೆಲೆ ಕಡಿಮೆ ಆಯ್ತಾ? ಅಚ್ಚೇ ದಿನ ಆಯೇಗ ಅಂತ ಬಂತ? ಬಂತ? ಬರ್ಲಿಲ್ಲ. ಹದಿನೈದು ಲಕ್ಷ ರೂಪಾಯಿ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ರ? ಕೊಡ್ಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ಮಾಡ್ಲಿಲ್ಲ, ಮಾಡ್ಲಿಲ್ಲ. ಸಾವಿರದ ಒಂಬೈನೂರ ಅಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ಡೀಸೆಲ್ ಬೆಲೆ ಒಂದು ಲೀಟರ್ಗೆ ಐವತ್ತೇಳು ರೂಪಾಯಿ ಇತ್ತು, ಇವತ್ತು ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ. ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ಇವತ್ತು ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ. ಗ್ಯಾಸು ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಐವತ್ತು ರೂಪಾಯಿ. ಇದೇನಾ ಮಿಸ್ಟರ್ ನರೇಂದ್ರ ಮೋದಿ ಅವರೇ ಅಚ್ಛೇ ದಿನ ಆಯೇಗ, ಅಚ್ಛೇ ದಿನ ಆಯೇಗ. ಆಯ್ತಾ ಒಳ್ಳೆ ದಿನ? ಬಿಜೆಪಿಗೆ ಓಟ್ ಹಾಕ್ತೀರಾ? ಬಿಜೆಪಿ ಓಟ್ ಹಾಕ್ತೀರಾ? ಬಿಜೆಪಿ ಓಟ್ ಹಾಕ್ತೀರಾ? ಹಾಕ್ಬಾರ್ದು. ಆ ಜೆ ಡಿ ಎಸ್ ಇದಾರಲ್ಲ, ಅವರು ಬಿಜೆಪಿನ ಬೈತಾ ಇದ್ರು ಮೊದ್ಲು, ಜೊತೆ ಸೇರ್ಕೊಂಡಿದ್ದಾರೆ, ಜೊತೆ ಸೇರ್ಕೊಂಡಿದ್ದಾರೆ. ಅವರು ಕೂಡ ಕೋಮುವಾದಿಗಳಾಗ್ತಾ ಇದ್ದಾರೆ. ಬಿಜೆಪಿ ಧರ್ಮ ಜಾತಿಯನ್ನು ಎತ್ ಅವ್ರ ಮಧ್ಯೆ ಬೆಂಕಿ ಹಾಕಿ ಜನಗಳ ನಡುವೆ ಬೆಂಕಿಯನ್ನ ಹಚ್ಚಿ ಜನರು, ಹಿಂದೂಗಳು, ಮುಸಲ್ಮಾನರು ಒಡೆದಾಡೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಜನಗಳನ್ನ ವಿಂಗಡಣೆ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಕೂಡ ಓಟ್ ಕೊಡಬಾರದು. ಕೊಡ್ತೀರಾ? ಕೊಡ್ತೀರಾ? ಕೊಡಬಾರದು. ಅವ್ರು ಏನು ಮಾಡಿಲ್ಲ. ಈಗ ಮತ್ತೆ ಕೇಂದ್ರ ಸರ್ಕಾರ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ನಿನ್ನೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ನಾವು ಅವನ್ನು ಕೂಡ ಜಾರಿ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ಳಲ್ಲ.
ನಡ್ಕತ್ತೀವಿ. ಯಾವತ್ತು ಕೂಡ ಕೊಟ್ಟ ಮಾತಿನಂತೆ ನಡ್ಕತ್ತೀವಿ. ಬಿಜೆಪಿ ರೀತಿ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ಅದಕ್ಕೋಸ್ಕರನೇ ಬಸವಾದಿ ಶರಣರಿದ್ದಾರಲ್ಲ, ಅವರು ನುಡಿದಂತೆ ನಡೆದಿದ್ರು ಅಂತೇಳಿ ಬಸವಣ್ಣವರನ್ನ ಇವತ್ತು ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡ್ಕೊಂಡಿದ್ದೇವೆ. ಅದರಿಂದ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಅನ್ನ ಮತ್ತೆ ಅಧಿಕಾರಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆದು ನರೇಂದ್ರ ಮೋದಿ ಅವರನ್ನ ಕೆಳಗಿಳಿಸಿ ಮತ್ತೆ ರಾಹುಲ್ ಗಾಂಧಿ ಅವರನ್ನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.